ಮಗು, ನಾನು ನಿನ್ನ ಜೊತೆ ಸದಾ ಇದ್ದೇನೆ. ನಾನು ನಿನ್ನ ಪ್ರತಿಯೊಂದು ಕೆಲಸದ ಭಾಗವಾಗಿದ್ದೇನೆ. ನಾನು ನಿನ್ನ ಸಂರಕ್ಷಕನೂ ಆಗಿರುವೆ. ನಿನ್ನ ಪ್ರತಿಯೊಂದು ಕೆಲಸವನ್ನು ಅದರ ಗುರಿ ಮುಟ್ಟಿಸುವೆ. ಚಿಂತೆ ಮಾಡಬೇಡ, ನನ್ನ ಜೊತೆ ಮಾತನಾಡು. ನಿನಗೆ ನನ್ನ ಚಮತ್ಕಾರದ ಅನುಭವ ಬಹಳ ಬೇಗನೆಯಾಗುತ್ತದೆ. ನಿನ್ನ ಸಮಸ್ಯೆಗಳನ್ನು, ಚಿಂತೆಗಳನ್ನು, ದುಃಖ ಕಷ್ಟಗಳನ್ನು ನನಗೆ ಒಪ್ಪಿಸಿ ನಿಶ್ಚಿಂತೆಯಿಂದ ಇರು. ನೀನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ಫಲ ನಿನಗೆ ತಕ್ಕ ಸಮಯಕ್ಕೆ ಬಂದು ಸೇರುವಂತೆ ನಾನು ಮಾಡುತ್ತೇನೆ. ಈ ಗುರುವೇ ನಿನ್ನ ಜೊತೆಗಿದ್ದಾರೆ ಎನ್ನುವ ಭರವಸೆಯೊಂದಿಗೆ ಮುಂದೆ ಸಾಗು ಕಂದ. ನಾನು ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿರುವೆ. ನಿನ್ನ ಬಗ್ಗೆ ಕಾಳಜಿ ನನಗೆ ಪ್ರತಿ ಕ್ಷಣದಲ್ಲೂ ಇದೆ. ನಿನ್ನ ದಿನ ಶುಭ ಮತ್ತು ಒಳ್ಳೆಯ ರೀತಿಯಲ್ಲಿ ಕೂಡಿರುತ್ತದೆ ಕಂದ. ನನ್ನ ಭರವಸೆ ಇದು. ಮಗು, ಕಷ್ಟ ದುಃಖಗಳ ಹತ್ತಿರ ನಿನ್ನನ್ನು ನಾನು ಕರೆದೊಯ್ದಿದ್ದೇನೆ ಅಂತ ನೀನು ಅಂದುಕೊಂಡರೆ ಸರಿ. ಹಾಗಾದರೆ ಈ ವಿಚಾರವೂ ನೀನು ತಿಳಿದುಕೊಂಡು ಬಿಡು. ಅವಶ್ಯವಾಗಿ ಅವಶ್ಯವಾಗಿ ನಾನೇ ನಿನ್ನ ಕಷ್ಟ ದುಃಖ ಸಮಸ್ಯೆಗಳಿಂದ ಪಾರು ಮಾಡುತ್ತೇನೆ ಎಂದು. ಮಗು, ನೀನು ಎಸೆದ ಕಲ್ಲು ಹೇಗೆ ನೀನಂದುಕೊಂಡಷ್ಟು ದೂರ ಹೋಗಿ ಬೀಳುತ್ತದೆಯೋ ಹಾಗೆಯೇ ನೀನು ಮಾಡಿದ ದಾನ ಧರ್ಮ ಸೇವೆ, ಹಸಿದವರಿಗೆ ಕೊಟ್ಟ ಅನ್ನ, ನೀನು ಮಾಡಿದ ನಿಸ್ಸಹಾಯಕರ ಸೇವೆ ನಿನ್ನನ್ನು ನನ್ನವರೆಗೂ ಕರೆದುಕೊಂಡು ಬಂದೇ ಬರುತ್ತದೆ. ಇದನ್ನೇ ಕರ್ಮ ಎನ್ನುವುದು ಕಂದ. ಮಗು, ನಿನ್ನ ವಿವೇಕವನ್ನ ನಿನ್ನ ಸ್ವಾರ್ಥವೇ ಮುಳುಗಿಸಲು ಶುರು ಮಾಡುತ್ತದೆ ಕಂದ. ನಿನ್ನ ವಿವೇಕವು ಒಂದು ದೊಡ್ಡ ಐಶ್ವರ್ಯ ಮಗು. ಅದರೊಂದಿಗೆ ನಿನ್ನ ಜೀವನ ಸಾಗಲಿ. ಸ್ವಾರ್ಥ ಮನೋಭಾವದ ಮನಸ್ಸು ಧೂಳು ಹಿಡಿದ ಕನ್ನಡಿಯಂತೆ. ಅದರೊಳಗೆ ಏನೂ ಸ್ಪಷ್ಟವಾಗಿ ಕಾಣಲು ಅದು ಬಿಡುವುದೇ ಇಲ್ಲ, ಅದು ಸಾಧ್ಯವಾಗುವುದೂ ಇಲ್ಲ. ಮಗು, ಇಲ್ಲಿ ಯಾರಿಗೆ ಯಾರೂ ಇಲ್ಲ. ಎಲ್ಲವೂ ನಿನ್ನ ಕರ್ಮದ ಅನುಸಾರವೇ ಜೀವನ. ಅವರು ನನ್ನವರು, ಇವರು ನನ್ನವರು ಎಂದು ಮೋಸ ಹೋದೆ, ನಂಬಿದವರು ಕೈಬಿಟ್ಟರು ಎಂದು ನೋವಿನಲ್ಲೇ ಮುಳುಗಿದ್ದೀಯ. ಯಾಕೆ ನೀನು ಚಿಂತೆಯಲ್ಲಿ ಕೊರಗುತ್ತಿದ್ದೀಯ ಕಂದ? ನಿನ್ನ ಜೀವನದಲ್ಲಿ ಬರುವ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಂದು ಪರಿಸ್ಥಿತಿ, ಸಮಯ, ಸಂದರ್ಭ ನಿನಗೊಂದು ಪಾಠ ಕಲಿಸಲು ಮಾತ್ರವೇ ಬರುತ್ತದೆ ಎಂದು ದೃಢವಾಗಿ ನಂಬು. ನನ್ನಲ್ಲಿ ಪೂರ್ಣವಾಗಿ ಶರಣಾಗಿ ನನ್ನ ಜೊತೆ ನಿನ್ನ ಪಯಣವನ್ನು ಸಾಗಿಸು. ಖಂಡಿತ ನೀನು ಇಚ್ಛಿಸುವ ದಡವೇ ನಿನಗೆ ಸಿಗುತ್ತದೆ. ಇದು ನನ್ನ ಭರವಸೆಯಾಗಿದೆ ಕಂದ. ಮಗು, ನಿನ್ನ ಸಂಪಾದನೆ, ನಿನ್ನ ಪುಣ್ಯಗಳ ಫಲ, ನಿನಗೆಂದೇ ನಾನು ನೀಡಿರುವ ಆಶೀರ್ವಾದಗಳು ಎಲ್ಲವೂ ನಿನ್ನ ಸೇರುವ ಸಮಯವಿದು. ನೀನು ಮಾಡುವ ಎಲ್ಲ ಕೆಲಸಗಳಲ್ಲಿ ಫಲ ಸಿಗುವಂತೆ ನಾನು ಮಾಡುತ್ತೇನೆ. ನನ್ನ ಭರವಸೆ ಇದು ಕಂದ. ನೀನು ಸುಮ್ಮನೆ ಕುಳಿತು ಯೋಚಿಸುವ ಸಮಯ ಇದಲ್ಲ. ತಿಳಿದುಕೋ ಕಂದ, ನಿನಗಾಗಿ ನಾನು ಹಲವಾರು ದಾರಿಗಳನ್ನು, ಅವಕಾಶಗಳನ್ನು ತೆರೆದಿರುವೆ. ಹಾಗೆ ನಾನೂ ಕೂಡ ನಿನ್ನ ಜೊತೆಯೇ ಇರುವೆ. ಇದು ನಿನ್ನ ಸಮಯ. ನಿನಗೋಸ್ಕರ ನಾನು ನನ್ನ ಆಶೀರ್ವಾದ ನೀಡುತ್ತಿರುವೆ. ನಿನ್ನ ಉನ್ನತಿಗಾಗಿ, ಅಭಿವೃದ್ಧಿಗಾಗಿ, ಯಶಸ್ಸಿಗಾಗಿ ಹಾಗೂ ಯೋಗಕ್ಷೇಮಕ್ಕಾಗಿ ಎಲ್ಲವೂ ಸಿದ್ಧವಾಗಿದೆ. ನೀನು ಮಾಡುವ ಪ್ರಾಮಾಣಿಕ ಶ್ರಮದ ಪ್ರತಿಫಲ ಒಳ್ಳೆಯದೇ ಆಗಿರುತ್ತದೆ. ನಂಬಿಕೆ ಇಟ್ಟು ನಿನ್ನ ಕೆಲಸವನ್ನು ನೀನು ಮಾಡು. ನಿನ್ನ ಪ್ರತಿ ಕೆಲಸದಲ್ಲೂ ನಿನಗೆ ಜಯ ಸಿಗುವಂತೆ ನಾನು ಮಾಡುತ್ತೇನೆ. ಮಗು, ನಿನ್ನ ಭಕ್ತಿ, ಶ್ರದ್ಧೆ, ನಂಬಿಕೆ, ಆತ್ಮವಿಶ್ವಾಸ, ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಗುಣ ನಡತೆಗಳ ಜೊತೆ ಪೂಜೆ, ವ್ರತ, ಸಂಕಲ್ಪಗಳು ಸಹ ನಿನ್ನ ಕಷ್ಟ, ದುಃಖ, ಸಮಸ್ಯೆಗಳನ್ನು ದೂರ ಮಾಡುವಲ್ಲಿ ನಿನಗೆ ಸಹಾಯ ಮಾಡುತ್ತವೆ. ಇವೆಲ್ಲವಕ್ಕೂ ಒಂದಲ್ಲ ಒಂದು ರೀತಿ ಅವಿನಾಭಾವ ಸಂಬಂಧವಿದೆ ಕಂದ.
ಇದೇ ಸೃಷ್ಟಿಯ ವೈಚಿತ್ರವಾಗಿದೆ ಕಂದ. ಪದೇ ಪದೇ ಕಷ್ಟ, ದುಃಖ, ಸಮಸ್ಯೆ, ನಕಾರಾತ್ಮಕ ಆಲೋಚನೆ, ಅವಿಶ್ವಾಸ, ದುರ್ಬಲತೆ ಇವುಗಳ ಆಲೋಚನೆಯೇ ನೀನು ಮಾಡುತ್ತಿದ್ದರೆ, ಪದೇ ಪದೇ ಇವುಗಳ ಬಗ್ಗೆಯೇ ಚಿಂತಿಸುತ್ತಿದ್ದರೆ ಇವುಗಳೇ ನಿನ್ನ ಸುತ್ತ ಆವರಿಸಿ ನಿನಗೆ ನಿರಾಸೆ ಮೂಡಿಸುತ್ತವೆ. ಇದರ ಬದಲು ಇದರ ಬದಲು ಒಳ್ಳೆಯದರ ಬಗ್ಗೆ ಆಲೋಚಿಸು, ಒಳ್ಳೆಯದನ್ನು ಚಿಂತನೆ ಮಾಡು. ಒಳ್ಳೆಯ ಹೆಜ್ಜೆಗಳು, ಒಳ್ಳೆಯ ಸಕಾರಾತ್ಮಕ ದೃಷ್ಟಿಕೋನ ನಿನ್ನನ್ನು ಆ ಕಡೆಗೆ ಸೆಳೆಯುತ್ತವೆ. ಆಗ ನಿನ್ನ ಜೀವನದ ದಾರಿಯೇ ಬದಲಾಗುತ್ತದೆ. ಎಲ್ಲವೂ ನಿನ್ನ ಕೈಯಲ್ಲೇ ಇದೆ ಕಂದ. ಒಂದಲ್ಲ ಒಂದು ಕಾರಣದಿಂದಲೇ ನಿನ್ನ ಜೀವನದಲ್ಲಿ ಕೆಲವರು ಬಂದಿರುತ್ತಾರೆ. ನಿನ್ನ ಜೀವನಕ್ಕೆ ಒಳ್ಳೆಯ ಅರ್ಥ ಕೊಡುವ ಸಂಬಂಧಗಳ ಜೊತೆಯೇ ನೀನಿರುವುದು ಉತ್ತಮ. ನಾನು ನನ್ನ ಇಚ್ಛೆಯಿಂದಲೇ ನಿನ್ನೊಡನೆ ಇರಲು ಬಂದಿರುವೆ ಕಂದ. ನಾನು ಪ್ರತಿ ಕ್ಷಣವೂ ನಿನಗೆ ಸಹಾಯವನ್ನು ಮಾಡುತ್ತೇನೆ, ಹಾಗೆ ಪ್ರೇರಣೆಯನ್ನು ಕೊಡುತ್ತೇನೆ. ಒಳ್ಳೆಯ ದಾರಿಯನ್ನು, ಒಳ್ಳೆಯ ಅವಕಾಶಗಳನ್ನು ನೀಡುತ್ತೇನೆ, ನಿನಗೆ ರಕ್ಷಣೆಯನ್ನು ಸಹ ಕೊಡುತ್ತೇನೆ ಕಂದ. ನನ್ನಲ್ಲಿ ದೃಢವಾದ ನಂಬಿಕೆ ಅಚಲವಾಗಿರಲಿ. ಅದಕ್ಕೆ ತಕ್ಕ ಫಲಗಳೇ, ಪರಿಸ್ಥಿತಿಗಳೇ ನಿನಗೆ ಎದುರಾಗುತ್ತಾ ಹೋಗುತ್ತವೆ. ಮಗು, ನೀನು ನಿಸ್ಸಹಾಯಕರಿಗೆ ಸೇವೆ ಮಾಡುತ್ತಿರುವೆ. ಮಗು, ಸೇವೆ ಎಲ್ಲರಿಗೂ ಮಾಡು, ಪ್ರತಿಫಲ ಯಾರಲ್ಲೂ ಬಯಸಬೇಡ. ಏಕೆಂದರೆ ಸೇವೆಯ ಪ್ರತಿಫಲ ನೀಡುವವನು ನಾನೇ ಆಗಿರುವೆ ಮಗು. ಗುರುವಾಗಿ ನಾನೇ ನಿನಗೆ ಜೀವನದ ಪಾಠ ಕಲಿಸಲು ಬಂದಿರುವೆ ಹಾಗೂ ನೀನು ಬಯಸುವ ರೀತಿಯಲ್ಲಿ ನಿನ್ನ ಜೊತೆಯೇ ಇರುವೆ. ಅಂದ ಮೇಲೆ ಎಲ್ಲ ದೇವರ ಆಶೀರ್ವಾದ ನಿನ್ನ ಮೇಲೆ ಸಂಪೂರ್ಣವಾಗಿ ಇದ್ದಂತೆಯೇ ಕಂದ. ನಿನಗೆ ಶುಭವಾಗುತ್ತದೆ. ನಿನ್ನಲ್ಲಿರುವ ಬಲಹೀನತೆ ಹಾಗೂ ನಿನ್ನ ಮನದಲ್ಲಿ ಮೂಡುತ್ತಿರುವ ನಕಾರಾತ್ಮಕತೆಯ ಮೂಲವನ್ನು ತೆಗೆದುಹಾಕು. ನಿನ್ನಲ್ಲಿ ಆತ್ಮವಿಶ್ವಾಸ ಮೂಡಿಸಲು ಬಂದಿರುವೆ. ಹಾಗೆ ನನ್ನ ಪವಾಡಗಳನ್ನು, ಲೀಲೆಗಳನ್ನು ನಿನಗೆ ತೋರಿಸುತ್ತಲೂ ಇರುವೆ. ನನ್ನಲ್ಲಿ ಶರಣಾಗು. ನಿನ್ನ ಪರವಾಗಿ ಎಲ್ಲದೂ ನಿನ್ನಿಚ್ಛೆಯಂತೆಯೇ ನಡೆಯಲು ಶುರುವಾಗುತ್ತದೆ. ನಾನು ನಂಬಿದ ನಿನಗೆ ನಾನು ನೀಡದ ಆಶೀರ್ವಾದಗಳೇ ಇಲ್ಲ ಕಂದ. ನನ್ನಲ್ಲೇ ವಿಶ್ವಾಸ, ನಂಬಿಕೆ ಇಟ್ಟು ಯಾಚಿಸಿದ ಪ್ರತಿಯೊಂದು ಯಾಚನೆಯೂ ಈಡೇರಿಸುತ್ತೇನೆ. ಸಬೂರಿಯನ್ನ ನಂಬು. ಹಾಗೆ ಒಳ್ಳೆಯವರ ಸಹವಾಸ ಮಾಡಿದರೆ ನಿನ್ನ ಜೀವನ ಸುಖಮಯವಾಗುತ್ತದೆ. ಕೆಟ್ಟವರ ಸಹವಾಸ ಮಾಡಿದರೆ ಜೀವನ ನಾಶವಾಗಿ ಹೋಗುತ್ತದೆ. ಸದಾ ನಗುತ್ತಿರು ಕಂದ. ಅದೆಷ್ಟೋ ಕಾಯಿಲೆಗಳಿಗೆ ವೈದ್ಯರ ಬಳಿಯೂ ನಿಖರವಾದ ಔಷಧಿಗಳಿಲ್ಲ. ಆದರೆ ನಿನ್ನ ಆತ್ಮವಿಶ್ವಾಸ, ನಿನ್ನ ದೃಢವಾದ ಪ್ರಾಮಾಣಿಕ ಪ್ರಯತ್ನಕ್ಕೆ, ನಿನ್ನ ನಗುವಿಗೆ ಎಂತಹ ಕಾಯಿಲೆಯಾದರೂ ಗುಣಪಡಿಸುವ ಶಕ್ತಿ ಇದೆ. ಮಗು, ಸದಾ ನಗುತ್ತಿರು, ನನ್ನ ನಾಮಸ್ಮರಣೆ ಮಾಡುತ್ತಲೇ ಇರು, ನಿನಗೆ ಶುಭವಾಗುತ್ತದೆ ಕಂದ. ಮಗು, ಈ ಜಗತ್ತಿನಲ್ಲಿ ಎರಡು ರೀತಿಯ ಜನರಿರುತ್ತಾರೆ. ಮೊದಲನೆಯವರು ಸಣ್ಣ ಸಮಸ್ಯೆ ಬಂದರೂ ಕೂಡ ಸಹ ಹೆದರುತ್ತಾರೆ, ಹಾಗೆ ಗಾಬರಿಯಾಗುತ್ತಾರೆ, ನಿರಾಶರಾಗುತ್ತಾರೆ, ಜೀವನದ ಮೇಲೆ ವಿಶ್ವಾಸವನ್ನೇ ಕಳೆದುಕೊಂಡು ದುಃಖದಲ್ಲೇ ಮುಳುಗಿರುತ್ತಾರೆ. ಹಾಗೆ ಎರಡನೆಯವರು ಅವರ ಜೀವನದಲ್ಲಿ ಎಂತಹ ಸಮಸ್ಯೆ ಬಂದರೂ ಕೂಡ ಅವುಗಳನ್ನು ಎದುರಿಸುತ್ತಾ ನನ್ನಲ್ಲಿ ನಂಬಿಕೆ ಇಟ್ಟು ಆತ್ಮವಿಶ್ವಾಸದಿಂದ ಸಂತೋಷವಾಗಿರುತ್ತಾರೆ.
ಎಂತಹ ಸಮಸ್ಯೆಯ ಸಂದರ್ಭವೇ ಬರಲಿ ತಮ್ಮನ್ನು ತಾವು ಸಂಭಾಳಿಸಿಕೊಳ್ಳುತ್ತಾರೆ. ಅದೇ ಎಲ್ಲವೂ ಇದ್ದರೂ ಕೂಡ ಜೀವನದಲ್ಲಿ ಕೆಲವರು ದುಃಖಿಗಳಾಗಿಯೇ ಇರುತ್ತಾರೆ, ಕೊರಗುತ್ತಾರೆ. ಹಾಗೆ ತಮ್ಮ ಬಳಿ ಏನೂ ಇಲ್ಲದೆ ಇದ್ದವರು ಕೂಡ ಈ ಜಗತ್ತಿನಲ್ಲಿ ಇದ್ದಾರೆ. ಅವರು ಸಂತೋಷವಾಗಿದ್ದಾರೆ. ಅವರು ಇರುವುದರಲ್ಲೇ ಸಂತೋಷವಾಗಿ ಇದ್ದಾರೆ. ಮಗು ಮಗು ಒಮ್ಮೊಮ್ಮೆ ಜೀವನದಲ್ಲಿ ಕೆಳಗೆ ಬೀಳುವುದು ಕೂಡ ಸರಿಯಾಗಿಯೇ ಇರುತ್ತದೆ. ಏಕೆಂದರೆ ನಿನ್ನ ಯೋಗ್ಯತೆ ನಿನಗೆ ತಿಳಿಯುತ್ತದೆ. ಹಾಗೆ ನೀನು ಮೇಲೇಳಲು ಪ್ರಯತ್ನಿಸಿದಾಗ ನಿನ್ನವರು ಯಾರು ನಿನ್ನ ಕೈ ಹಿಡಿದು ಮೇಲೆತ್ತಲು ಪ್ರಯತ್ನಿಸುತ್ತಾರೆ ಎನ್ನುವ ಸತ್ಯ ನಿನಗೆ ತಿಳಿಯುತ್ತದೆ. ಸುಖವೆನ್ನುವುದು ಪ್ರಪಂಚದ ಅತಿ ಬೆಲೆ ಬಾಳುವ ವಸ್ತುವಾಗಿದೆ ಕಂದ. ಅದೇ ಭರವಸೆ ಎನ್ನುವುದು ನನ್ನಲ್ಲಿ ಇಟ್ಟರೆ ನಿನ್ನ ಹಣೆಯ ಬರಹದಲ್ಲಿ ಏನು ಬರೆದಿದೆಯೋ ಅದೇ ಆಗುತ್ತದೆ. ಅದೇ ಭರವಸೆ ನಿನ್ನಲ್ಲಿ ದೃಢವಾಗಿದ್ದು ನನ್ನಲ್ಲಿ ನಂಬಿಕೆ ಇದ್ದರೆ ನಾನು ನೀನು ಬಯಸುವ ಹಣೆಯ ಬರಹವನ್ನೇ ನಿನಗೆ ಬರೆಯುವೆ ಕಂದ. ಎಲ್ಲದಕ್ಕೂ ಕರ್ಮವೇ ಕಾರಣವಾಗಿದೆ. ಅದಕ್ಕೆ ತಕ್ಕ ಫಲವೇ ಸಿಗುತ್ತದೆ. ನಿನ್ನ ಕರ್ಮಗಳು ಒಳ್ಳೆಯದಾಗಿವೆ, ಖಂಡಿತ ನಿನಗೆ ಶುಭವಾಗುತ್ತದೆ. ನೀನು ಯಾವುದಕ್ಕಾಗಿಯೂ ಚಿಂತಿಸಬೇಡ. ನಾನು ನಿನ್ನ ಕೈಯನ್ನು ಹಿಡಿದಿದ್ದೇನೆ ಕಂದ, ನಿನ್ನ ಬಳಿಯೇ ಇದ್ದೇನೆ. ನಾ ಮಾರ್ಗದರ್ಶನ ಮಾಡುತ್ತೇನೆ, ನಿನಗೆ ಸಹಾಯ ಮಾಡುತ್ತೇನೆ. ನಿನ್ನ ಕೆಲಸದಲ್ಲಿ ನಿನಗೆ ಉನ್ನತಿಯನ್ನು, ಗೆಲುವನ್ನು ತಂದುಕೊಡುತ್ತೇನೆ. ನಿಶ್ಚಿಂತೆಯಿಂದ ಇರು. ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿನ್ನ ಕೆಲಸ ನೀನು ಮಾಡು. ನಿನ್ನಲ್ಲಿ ಸದಾ ಒಳ್ಳೆಯ ಕರ್ಮದ ಆಲೋಚನೆಯೇ ಮೂಡಲಿ, ನಿನ್ನಿಂದ ಸದಾ ಒಳ್ಳೆಯ ಕರ್ಮಗಳೇ ಆಗಲಿ. ಅದಕ್ಕೆ ತಕ್ಕ ಫಲವನ್ನು ನಾನು ಆ ಕ್ಷಣವೇ ನಿನಗೆ ನೀಡುವೆ ಕಂದ. ನನ್ನ ಭರವಸೆ ಇದು. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.